ಸ್ನೇಹಿತರೆ, ನಿಮ್ಮ ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳುವುದು ಅಂದರೆ ನೀವು ಒಂದಿಷ್ಟು ವಸ್ತುಗಳಿಂದ, ಒಂದಿಷ್ಟು ಆಹಾರಗಳಿಂದ ದೂರವಿರುವುದು. ಅಂದರೆ ಕರಿದ ತಿಂಡಿ, ಎಣ್ಣೆಯುಕ್ತ ಆಹಾರ, ಸಿಹಿ ಹೀಗೆ ಕೆಲವೊಂದು ಆಹಾರಗಳಿಂದ ದೂರವಿದ್ದರೆ ಆರೋಗ್ಯ ಚೆನ್ನಾಗಿರುತ್ತದೆ. ಹಾಗೆ ಮಾನಸಿಕ ಆರೋಗ್ಯಕ್ಕೂ ಕೆಲವೊಂದು ವಿಚಾರಗಳು ಬಹಳ ಮುಖ್ಯವಾಗುತ್ತದೆ. ನಿಮ್ಮ ಮಾನಸಿಕ ಆರೋಗ್ಯಕ್ಕಾಗಿ ಯೋಗ, ಧ್ಯಾನ, ವಿಶ್ರಾಂತಿ, ನಿದ್ರೆ ಹೀಗೆ ಎಲ್ಲ ರೀತಿಯ ಕ್ರಮ ತೆಗೆದುಕೊಳ್ಳಲು ಸಲಹೆ ನೀಡಲಾಗುತ್ತದೆ. ಇದರೊಂದಿಗೆ ನಿಮ್ಮ ಮಾನಸಿಕ ಆರೋಗ್ಯಕ್ಕಾಗಿ ನೀವು ಕೆಲವು ಜನರಿಂದ ದೂರವಿರುವಂತೆಯೂ ಹೇಳಲಾಗುತ್ತದೆ. ಅಲ್ಪರ ಸಂಘ ಅಭಿಮಾನ ಭಂಗ ಎಂಬ ನುಡಿಯಂತೆ ನೀವು ಯಾವ ರೀತಿಯ ವ್ಯಕ್ತಿತ್ವ ಹೊಂದಿರುವ ವ್ಯಕ್ತಿಯಿಂದ ದೂರವಿದ್ದರೆ ನಿಮ್ಮ ಮಾನಸಿಕ ಆರೋಗ್ಯ ಉತ್ತಮವಾಗಿರುತ್ತದೆ ಎಂಬುದನ್ನು ನಾವಿಂದು ಇಲ್ಲಿ ತಿಳಿದುಕೊಳ್ಳೋಣ. ನಿಮ್ಮ ಮನಸ್ಥಿತಿ, ಚೈತನ್ಯ ಮತ್ತು ವ್ಯಕ್ತಿತ್ವವನ್ನು ಉತ್ತಮಗೊಳಿಸುವ ಜನರೊಂದಿಗೆ ನೀವು ಬೆರೆತರೆ ನಿಮ್ಮ ವ್ಯಕ್ತಿತ್ವ ಸಹ ಬೆಳಗುತ್ತದೆ. ಆದರೆ ನಿಮ್ಮ ಮಾನಸಿಕ ಆರೋಗ್ಯಕ್ಕಾಗಿ ಯಾರಿಂದ ದೂರವಿದ್ದರೆ ಒಳ್ಳೆಯದು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಯಾವಾಗಲೂ ದೂರು ಹೇಳುವವರಿಂದ ನಾವು ದೂರವಿರಬೇಕು. ನಿಮ್ಮ ಸುತ್ತಲಿನ ಮಂದಿ ಯಾವಾಗಲೂ ಯಾವುದಾದರೂ ವಿಚಾರವಾಗಿ ಕೇವಲ ದೂರುಗಳನ್ನೇ ಹೇಳುತ್ತಿದ್ದರೆ ಅಂಥವರ ಸಂಘದಿಂದ ದೂರವಿರಬೇಕಂತೆ. ಉದಾಹರಣೆಗೆ, ನೀವು ಹೋಗುತ್ತಿರುವ ಊರು, ಹವಾಮಾನ, ಹೋಟೆಲ್, ತಿಂಡಿ, ಊಟ ಹೀಗೆ ಪ್ರತಿಯೊಂದು ವಿಚಾರದಲ್ಲೂ ಅವರು ದೂರುಗಳನ್ನೇ ನೀಡುತ್ತಿದ್ದರೆ ಅವರ ಸ್ನೇಹದಿಂದ ಅಥವಾ ಅಂಥವರ ಗೆಳೆತನದಿಂದ ದೂರವಿರಬೇಕಂತೆ. ಹೀಗೆ ದೂರು ಹೇಳುವವರ ಸಂಘವು ನಕಾರಾತ್ಮಕತೆಯನ್ನು ಹರಡಲು ಕಾರಣವಾಗುತ್ತದೆ ಎನ್ನಲಾಗುತ್ತದೆ. ಎರಡನೆಯದಾಗಿ, ತಮಾಷೆಯ ಹೆಸರಲ್ಲಿ ನಿಮ್ಮನ್ನು ಅವಮಾನಿಸುವುದು. ಹೌದು, ನಿಮ್ಮ ಸುತ್ತಮುತ್ತಲಿನ ವ್ಯಕ್ತಿಗಳು ತಮಾಷೆಯ ಹೆಸರಿನಲ್ಲಿ ಅವಮಾನಿಸುತ್ತಿದ್ದರೆ ಆ ಜನರ ಸಂಘದಿಂದ ದೂರವಿರಬೇಕಂತೆ. ಏಕೆಂದರೆ ನಿಮ್ಮ ದುರ್ಬಲಗಳ ಸುತ್ತ ಅವರು ಬೇಲಿ ಮಾಡಲು ಮುಂದಾಗುತ್ತಾರೆ. ಇದರಿಂದ ನಿಮಗೆ ಅವಮಾನವಾಗುತ್ತಿರುತ್ತದೆ. ಇದು ನಿಮ್ಮ ಮನಸ್ಸಿಗೆ ನೆಮ್ಮದಿ ನೀಡದೇ ಇರಬಹುದು. ಮೂರನೆಯದಾಗಿ, ಸದಾ ಅಸಮಾಧಾನ ಇರುವವರು. ಒಂದು ಸಣ್ಣ ಜಗಳ, ಒಂದು ಸಣ್ಣ ವಾದ ಮತ್ತು ಅವರು ತಮ್ಮ ಬಗ್ಗೆ ವಾದ ಮಾಡುತ್ತಾರೆ. ಅಂದರೆ ನಿಮ್ಮ ಕುರಿತು ಯಾವಾಗಲೂ ಅಸಮಾಧಾನ ಹೊಂದಿರುವವರು. ಅವರಿಗೆ ನೀವು ಮಾಡುವ ಯಾವ ಕೆಲಸಕ್ಕೂ ಸಮ್ಮತಿ ಸೂಚಿಸದೇ ಇರುವ ವ್ಯಕ್ತಿಯಾಗಿರುತ್ತಾರೆ. ಇದರಿಂದ ನಿಮ್ಮ ಬಳಿ ಯಾವಾಗಲೂ ನಕಾರಾತ್ಮಕ ವಿಚಾರಗಳು ಸುಳಿಯುವ ಸಾಧ್ಯತೆ ಹೆಚ್ಚಿರುತ್ತದೆ. ನಾಲ್ಕನೆಯದಾಗಿ, ಸುಳ್ಳು ಹೇಳುವವರಿಂದ ದೂರವಿರುವುದು. ನಿಮ್ಮ ಗೆಳೆಯರ ಗುಂಪಿನಲ್ಲಿ ಸುಳ್ಳು ಹೇಳುವವರು ಇದ್ದೇ ಇರುತ್ತಾರೆ. ಆದರೆ ನಿಮ್ಮ ಎದುರಿನಲ್ಲಿಯೇ ಬೇರೆಯವರಿಗೆ ಸುಳ್ಳು ಹೇಳುವವರ ಕಂಡರೆ ಅವರಿಂದ ದೂರವೇ ಇರಬೇಕಂತೆ. ಐದನೆಯದಾಗಿ, ಹಣ ಖರ್ಚು ಮಾಡಲು ಹಿಂದೇಟು ಹಾಕುವವರಿಂದ ದೂರವಿರಬೇಕು. ನಿಮ್ಮ ಜೊತೆಗಿರುವ ಮಂದಿಯಲ್ಲಿ ಕೆಲವರು ಹಣ ಖರ್ಚು ಮಾಡುವಾಗ ಜುಗ್ಗುತನ ಮಾಡುವವರು ಇರುತ್ತಾರೆ. ಆದರೆ ಎಲ್ಲ ಸಮಯದಲ್ಲೂ ಇದು ಕೆಟ್ಟದು ಎಂದು ಹೇಳಲು ಸಾಧ್ಯವಾಗುವುದಿಲ್ಲ.
ಆದರೆ ಇಲ್ಲಿ ಕೆಲವೊಂದು ಕಡೆಗಳಲ್ಲಿ ಅವರು ಹಣ ಖರ್ಚು ಮಾಡಲು ಹಿಂದೇಟು ಹಾಕುತ್ತಾರೆ. ಅದು ದೇವಾಲಯ, ಸ್ನೇಹಿತರ ಮದುವೆ ಸಮಾರಂಭ, ನಿರ್ಗತಿಕರಿಗೆ ನೀಡುವಾಗ ಇಂತಹ ಸಮಯದಲ್ಲಿ ಅವರು ಹಣ ನೀಡಲು ಹಿಂದೇಟು ಹಾಕಿದರೆ ಇದು ಉತ್ತಮ ವ್ಯಕ್ತಿತ್ವವಲ್ಲ. ಆರನೆಯದಾಗಿ, ಸೋಮಾರಿಗಳಿಂದ ದೂರವಿರುವುದು. ನಿಮ್ಮ ಸ್ನೇಹಿತರ ಗುಂಪಿನಲ್ಲಿ ಯಾರಾದರೂ ಸೋಮಾರಿಗಳಿದ್ದರೆ ಅಂಥವರ ಸಂಘದಿಂದ ದೂರವಿರಬೇಕು. ಇದು ನಿಮ್ಮ ವ್ಯಕ್ತಿತ್ವದ ಮೇಲೂ ಪರಿಣಾಮ ಬೀರಲಿದೆ. ಅವರು ಎಲ್ಲರ ಮೇಲೂ ತಮ್ಮ ಯೋಚನೆಗಳ ಮೂಲಕ ತುಂಬ ಪ್ರಭಾವ ಬೀರಬಹುದು ಎಂದು ಹೇಳಲಾಗುತ್ತದೆ. ನಿಮ್ಮ ಮಾನಸಿಕ ಆರೋಗ್ಯಕ್ಕಾಗಿ ಈ ಆರು ರೀತಿಯ ಜನರಿಂದ ದೂರವಿರುವುದು ಒಳ್ಳೆಯದು. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.